ಸತ್ಯ ಉಂಟು, ಸತ್ಯದಲ್ಲಿ ಪ್ರೀತಿ ಇಲ್ಲ. ಇದನ್ನು ತಿಳಿದ್ರೆ ಸಾಕು, ಗುರು ಏನು ಅಂತೇಳಿ ಅರ್ಥ ಆಗ್ತದೆ. ಅರ್ಥ ಆಯ್ತಾ? ಒಂದು ಶಾಲೆಯಲ್ಲಿ ಮಾಸ್ಟರು ಶಿಷ್ಯನಿಗೆ, ಸ್ಟೂಡೆಂಟಿಗೆ ಒಳ್ಳೆ ಕಲಿಬೇಕು ಅಂತೇಳಿ ಒಳ್ಳೆ ಪ್ರೀತಿಯಿಂದ ಪಾಠ ಮಾಡ್ತಾರೆ. ಇನ್ನೂ ಇವನು ಕಲೀಲಿ ಅಂತೇಳಿ ಎಕ್ಸ್ಟ್ರಾ ಕೂಡ ಪಾಠ ಮಾಡ್ತಾರೆ ಅವನಿಗೆ. ಪಾಪ ಮನೆಗೆ ಬಾ, ಏನೋ ಇನ್ನೂ ನಿಮ್ಗೆ ಸ್ವಲ್ಪ ಹೇಳಿಕೊಡ್ತೇನೆ ಅಂತ ಪ್ರೀತಿಯಲ್ಲಿ. ಅರ್ಥ ಆಯ್ತಾ? ಕಾರಣ ಏನು? ಅವನೊಂದು ಒಳ್ಳೇದಾಗ್ಲಿ, ಅದರಲ್ಲಿ ಸತ್ಯ ಇದೆ, ನಾವು ನಾಳೆ ಒಳ್ಳೆ ಕಲಿತು ಒಳ್ಳೇದಾಗ್ಲಿ. ಆದರೆ ಈ ಪ್ರೀತಿಯಲ್ಲಿ ಮಾಡಿದ ಪಾಠ ಉಂಟಲ್ಲ, ಸತ್ಯದಲ್ಲಿ ಕೆಲಸ ಮಾಡೋದು. ಪ್ರೀತಿಯಲ್ಲಿ ಎಷ್ಟು ಸಹ ಅದನ್ನು ಪಾಠ ಮಾಡ್ಬೋದು, ನಿಮಗೆ ಮಾಡ್ಬೋದು, ಎಲ್ಲರಿಗೂ ಮಾಡ್ಬೋದು, ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಆದರೆ ಎಕ್ಸಾಮ್ ಅಂತೇಳಿ ಬರುವಾಗ ನೀವು ಬರೆಯೋದು ತಪ್ಪಾದರೆ ಅದರ ಪ್ರೀತಿಯಲ್ಲಿ ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ರಾಂಗ್ ರಾಂಗ್, ರೈಟ್ ರೈಟ್. ಇದನ್ನು ತಿಳಿದ್ರೆ ಗುರು ಯಾರು ಅಂತೇಳಿ ಅರ್ಥ ಆಗ್ತದೆ. ಇದನ್ನು ತಿಳಿದ್ರೆ ಅರ್ಥ ಆಗುದು. ಗುರುವಿನ ಪ್ರೀತಿಯಲ್ಲಿ ನೀವು ಎಳ್ಳಿನಷ್ಟು ಕೊರತೆಯನ್ನು ಕಂಡುಹಿಡಲಿಕ್ಕೆ ಸಾಧ್ಯನೇ ಇಲ್ಲ, ಯಾರಾದರೂ ಸರಿ. ಆದರೆ ಸತ್ಯ ಅಂತ ಹೇಳುವಾಗ ನಿಮಗೆ ಏನಾದ್ರು ಹೇಳುವಾಗ ಸಹಿಸಲಿಕ್ಕೆ ಆಗುವುದಂದ್ರೆ ಅದು ಸತ್ಯ. ಅದು ಪ್ರೀತಿಗೂ ಸಂಬಂಧ ಇಲ್ಲ, ಅದಕ್ಕೆ ಕಾರಣ ನೀವೇ. ಅರ್ಥ ಆಯ್ತಾ?
ಸೊ ಪ್ರೀತಿ ಇದ್ದಾಗಲೇ ಸತ್ಯ ಹೇಳಲಿಕ್ಕೆ ಆಗತ್ತೆ ಅಲ್ವಾ?
ಹಾ, ಖಂಡಿತವಾಗಿ. ಅರ್ಥ ಆಯ್ತಾ? ಪ್ರೀತಿಯಲ್ಲಿ ಸತ್ಯ ಉಂಟು, ಸತ್ಯದಲ್ಲಿ ಪ್ರೀತಿ ಇಲ್ಲ ಅಂತ. ನಾನು ಎಷ್ಟು ಸಹ ಒಳ್ಳೆ ಪಾಠ ಮಾಡಿ, ಎಷ್ಟು ಸಹ ಕೋಚ್ ಕೊಡ್ಬೋದು ಒಬ್ಬರಿಗೆ, ಎಷ್ಟು ಸಹ ನೀನು ಫ್ರೆಂಡ್ಲಿ ಆಗಿ ಹೇಳ್ಬೋದು ಎಲ್ಲ ವಿಷಯ. ಅರ್ಥ ಆಯ್ತಾ? ಒಂದು ಚಾನ್ಸೇ ಕೊಡ್ಬೋದು ಡೈರೆಕ್ಟರ್, ಒಂದು ಪ್ರೊಡ್ಯೂಸರೇ ಚಾನ್ಸ್ ಕೊಡ್ಬೋದು ನಿನಗೆ. ಅಷ್ಟು ಪ್ರೀತಿಯಲ್ಲಿ ನಿಮ್ಮ ಚಾನ್ಸ್ ಹೇಗಾರು ಮಾಡಿ ಹೀರೋ ಮಾಡಬೇಕು ಅಂತ. ಸೊ ಇನ್ನು ಸತ್ಯ ಎಲ್ಲಿ ಕಾಣೋದು? ಪರದೆಯಲ್ಲಿ. ಆಡಿಯನ್ಸ್ ಒಪ್ಪಬೇಕು, ಅಲ್ಲಿ ಪಾಸ್ ಆಗಬೇಕು, ಅಲ್ಲಿ ಪ್ರೀತಿ ಕೆಲಸ ಮಾಡೋದು. ಅಲ್ಲಿ ನಿನ್ನ ಪ್ರತಿಭೆ, ನಿನ್ನ ಟ್ಯಾಲೆಂಟ್, ನಿನ್ನ ವಿಷಯ ಮಾತ್ರ ಅಲ್ಲಿ ಕೆಲಸ ಮಾಡೋದು. ಅರ್ಥ ಆಯ್ತಾ ನಿಮಗೆ? ಇದೆಲ್ಲದಕ್ಕೂ ಹೋಲಿಕೆ ಮಾಡ್ಬೋದು, ಹೇಗೂ ಬೇಕಾದ ತಗೊಳ್ಬೋದು. ಈ ಸತ್ಯವನ್ನು ತಿಳಿದ್ರೆ ಗೊತ್ತಾಗ್ತದೆ. ಪ್ರೀತಿಯಲ್ಲಿ ಮಾತಾಡೋದು ನಾನೇ, ಬೈದು ಮಾತಾಡೋದು ನಾನೇ. ಯಾಕೆ ಬೈಯುವುದು ಯಾಕೆ ಗೊತ್ತಾ? ನಾವು ಹೇಳಿದ ಪ್ರೀತಿಯ ವಿಚಾರ ಅರ್ಥ ಆಗಲಿಲ್ಲ, ಮುಂದೆ ನೀವು ಎಡವಬೇಡಿ, ಭಾರಿ ಡೇಂಜರ್ ಉಂಟು, ಮುಂದೆ ತಿರುವುದೇ ಅಂತ ಹೇಳಿ, ಯೂ ಟರ್ನ್ ಉಂಟು ಅಂತ, ಅಲ್ಲಿ ಏನು ಬೇಕಾದ್ರೂ ಆಗ್ಬೋದು ಅಂತ ಹೇಳಿ, ಆ ಯೂ ಟರ್ನಲ್ಲಿ ನಿಧಾನವಾಗಿ ಹೋಗಿ ಅಂತ ಹೇಳಿ. ಅದು ಕೇಳಿದ್ರೆ ಮತ್ತೆ ಎಂತ ಮಾಡೋದು? ಅದು ಸತ್ಯಕ್ಕೆ ಹೋಗಿ ನೋಡ್ತದೆ. ಆಗ ಆಗ ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಅರ್ಥ ಆಯ್ತಲ್ವ? ಪಾಠ ಮಾಡೋದೊಂದು ಮಾಸ್ಟರ್ ಆದರೆ ತಿದ್ದುದು ಇನ್ನೊಂದು ಮಾಸ್ಟರ್.
ಪಾಠ ಮಾಡೋದು ಒಂದು ಮಾಸ್ಟರ್ ಆದ್ರೆ ತಿದ್ದುದು ಇನ್ನೊಂದು ಮಾಸ್ಟ್ರು. ಆ ಮಾಸ್ಟ್ರಿಗೆ ಗೊತ್ತಿಲ್ಲ ಇವ ಹೇಗೆ ಅಂತ ಅಂತ. ಅಲ್ಲಿಯ ಸತ್ಯದಾನೆ ಕೆಲಸ ಮಾಡೋದು ಅಷ್ಟೇ. ರಾಂಗ್ ರಾಂಗ್ ಒಂದು ಏನು ಎಷ್ಟು ಪರ್ಫೆಕ್ಟ್ ಬಂದ್ರು ಒಂದು ಅಕ್ಷರವನ್ನಾದ್ರೂ ಹುಡುಕ್ತಾರೆ, ಇದು ಸರಿಯಾಗಿಲ್ಲ ಅಂತ. ಒತ್ತಕ್ಷರ, ಆ ಅಕ್ಷರ, ಆ ಅಕ್ಷರ, ಮೇಲೆ ಕೆಳಗೆ ಇದೆಲ್ಲ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಅಲ್ಲೆಲ್ಲ ಮಾರ್ಕ್ ಮೈನಸ್ ಮಾಡ್ಕೊಂಡು ಹೋಗ್ತಾರೆ ಅಲ್ವಾ? 100ಕ್ಕೆ 100 ಕೊಡುವುದೇ ಇಲ್ಲಲ್ಲ. ಕನ್ನಡಕ ಹಾಕಿ ಕೂಡ ನೋಡ್ತಾರೆ. ಹಾಗೆ ಹೇಳುದು, ನಿಮ್ಮನ್ನು ನೀವು ಪ್ರೀತಿಸಲಿಕ್ಕೆ ಕಲಿಯಿರಿ ಎಲ್ಲರೂ. ಮೊದಲು ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಬರಲಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬರಲಿ. ಭಗವಂತನ ಮೇಲೆಯೋ ಗುರುವಿನ ಮೇಲೋ ನಂಬಿಕೆ ಬಂದು ಏನೂ ಪ್ರಯೋಜನ ಇಲ್ಲ. ನಿಮ್ಮ ಮೇಲೆ ಯಾವಾಗ ನಿಮಗೆ ನಂಬಿಕೆ ಬರ್ತದೋ ಆವಾಗ ನೀವೊಂದು ಗುರಿಯನ್ನು ತಲುಪ್ತೀರಿ ಅಂತ ಹೇಳುದು.
Thiruchitrambalam.
ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬರಬೇಕಾದ್ರೆ ಅಲ್ಲಿಗೆ ಒಂದು ಸ್ಥಿತಿ ಬೇಕು, ಗುರು ಎಂಬ ಸ್ಥಿತಿ ಬೇಕು.
Thiruchitrambalam. Guruve Sharanam.
ಆ ಸ್ಥಿತಿ ಇದ್ರೆ ಮಾತ್ರ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬರ್ಲಿಕ್ಕೆ. ಅವರು ಅಷ್ಟು ಹದ ಮಾಡಿ ಬಿಡ್ತಾರೆ, ಹಿಂಡಿ ಬಿಡ್ತಾರೆ, ವಸ್ತ್ರ ಹೋಗ್ತಾರೆ. ಅರ್ಥ ಆಯ್ತಾ? ಅದು ಆ ರೀತಿ ಮಾಡಿಬಿಡ್ತಾರೆ ಅವರು. ಯಾಕೆ ಹೇಳ್ತಾರೆ ಗೊತ್ತುಂಟ? ಕಬ್ಬನ್ನು ಎಷ್ಟು ಹಿಂಡಿದ್ರು ಕಬ್ಬಿನ ರುಚಿ ಸಿಹಿ. ಕಬ್ಬನ್ನು ನೀನು ಎಷ್ಟು ಹಿಂಡಿದ್ರು ಏನು ಮಾಡಿದ ಅದರ ರುಚಿ ಮಾತ್ರ ಸಿಹಿ ಅಲ್ವಾ? ಅದು ಎಷ್ಟು ಕಷ್ಟಪಟ್ಟು ಆ ಕಬ್ಬು ಇದು ಆಗಿ ನಮಗೆ ಸಿಹಿಯನ್ನು ಕೊಡ್ತದೆ. ಸುಲಭದಲ್ಲಿ ಕೊಡ್ತದೆ. ಯಾವುದಾದ್ರೂ ಸುಲಭದಲ್ಲಿ ಸಿಗ್ತದೆ ನಿಮಗೆ? ಯಾವುದಾದ್ರೂ ಪ್ರಪಂಚದ ಸುಲಭದಲ್ಲಿ ಸಿಗ್ತದೆ? ಸುಲಭದಲ್ಲಿ ಸಿಕ್ಕಿದ್ದಕ್ಕೆ ಬೆಲೆ ಉಂಟ? ಬೆಲೆ ಕಟ್ಟಲಿಕ್ಕೆ ಆಗ್ತದ? ಯಾವುದು ಸುಲಭದಲ್ಲಿ ಸಿಗ್ತಾ ಉಂಟು ನಮಗೆ? ಶ್ವಾಸ. ಅರ್ಥ ಆಯ್ತಲ್ಲ? ಸುಲಭವಾಗಿ ಸಿಗ್ತದೆ ಅಲ್ವಾ? ಶ್ವಾಸದ ಮೇಲೆ ಯಾರ್ಯಾರು ಗೊತ್ತುಂಟ? ಯಾರಿಗಾರು ಒಬ್ಬರಿಗೆ ಗೊತ್ತುಂಟ? ಈ ಪ್ರಪಂಚದಲ್ಲೆಲ್ಲ ಕೋಟ್ಯಾಧಿಪತಿಗಳು ಕೋಟ್ಯಾಧಿಪತಿಗಳು ಅಂತ ಹೇಳ್ತಾರೆ. ಅಷ್ಟು ಮಿಲಿಯನ್ ಉಂಟು, ಇಷ್ಟು ಉಂಟು, ಅಷ್ಟು ಉಂಟು ಅಂತ ಹೇಳಿ. ಒಬ್ಬರ ಜೀವವನ್ನು ಪರ್ಚೇಸ್ ಮಾಡ್ಲಿಕ್ಕೆ ಆಗ್ತದೆ ಕೋಟಿಯಿಂದ? ಆಗ್ತದ? ಆಗುದಿಲ್ಲ. ನಂತರ ಇಷ್ಟು ಕೋಟಿ ಉಂಟಪ್ಪ, ನಾನು ಇಷ್ಟು ಗಂಟೆಗೆ ಸಾಯ್ತೇನೆ, ಪುನಃ ಇಷ್ಟು ಗಂಟೆ ನನಗೆ ಬದುಕಬೇಕು, ಆಗ್ತದ? ಜೀವನ ಪರ್ಚೇಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಆಗ ನಿಮ್ಮ ಒಳಗೆ, ನಮ್ಮ ಒಳಗೆಲ್ಲ ಜೀವ ಉಂಟಲ್ಲ, ಜೀವ ಇರುವ ಕಾರಣ ತಾನೇ ಇಷ್ಟು ಸಂತೋಷವಾಗಿರುವುದು, ಖುಷಿ ಖುಷಿಯಾಗಿರುವುದು. ಜೀವ ಇದ್ದವರೆಲ್ಲ ಕೋಟ್ಯಾಧಿಪತಿಗಳೇ ಅಂತ ಹೇಳುದು.
Guruve Sharanam.
ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗುದಿಲ್ಲ ಅಂತ ಹೇಳುದು. ಅದಕ್ಕೆ ಬೆಲೆ ಕಟ್ಟುವ ಮುಟ್ಲಿಲ್ಲ, ಅದು ಮುಟ್ಟುವುದಿಲ್ಲ ಅಂತ ಹೇಳುದು.
ಹಾಗೂ ಇಷ್ಟು ಪವಿತ್ರವಾದ ಒಂದು ಮನುಷ್ಯನ ಜನ್ಮಕ್ಕೆ ನಾವು ಬಂದಿದ್ದೇವೆ, ಇಷ್ಟು ಬುದ್ಧಿ ಉಂಟು, ಇಷ್ಟೆಲ್ಲ ವಿಷಯಗಳು ನಮಗೆ ಕೊಟ್ಟಿದ್ದಾನೆ. ಇದನ್ನು ನಾವು ಯಾವ ರೀತಿ ಉಪಯೋಗಿಸಿಕೊಂಡು ಹೋಗಬೇಕು ಅಂತ ಹೇಳಲಿಕ್ಕೆ ಬೇಕಾದ ಜೀವನದಲ್ಲಿ ಒಂದು ಕಠಿಣವಾದ ಗುರು, ಒಂದು ಸದ್ಗುರು ಬೇಕಾದ. ಅರ್ಥ ಆಯ್ತಲ್ಲ? ಆ ಗುರು ವಿಪರೀತ ಕಠೋರವಾಗಿರಬೇಕು, ಅಂತರಾತ್ಮದಲ್ಲಿ ಒಳ್ಳೊಳ್ಳೆ ಪ್ರೀತಿ ತುಂಬಬೇಕು. ಇದೆಲ್ಲ ಹೊರಗೆ ಪ್ರೀತಿ ಉಂಟು, ಒಳಗೆ ಭಯಂಕರ ವಿಷಯಗಳು ಉಂಟು. ಇದು ನಿಮಗೆ ಅರ್ಥ ಆಗ್ತದೆ ಅಂತ ಹೇಳುದು.
Guruve Sharanam.
ಈ ಪ್ರಪಂಚ ಹೇಗೆ ಉಂಟು ಅಂತ ಹೇಳಿ, ಅಷ್ಟು ಮೋಸವಾಗಿ ಉಂಟು ಅಂತ ಹೇಳುದು. ಇಷ್ಟು ಮೋಸವಾದ ಪ್ರಪಂಚದಲ್ಲಿ ಹೇಗೆ ಬದುಕುದು, ಹೇಗೆ ಬದುಕುದು ಅಂತ ಹೇಳುದು ನಾನು. ಈ ಪ್ರಪಂಚದಲ್ಲಿ ಬದುಕಲಿಕ್ಕೆ ಬಹಳ ಕಷ್ಟ ಉಂಟು. ಈ ಪ್ರಪಂಚದಲ್ಲಿ ಬದುಕಬೇಕಾ? ನಿಮ್ಮಲ್ಲಿ ಪ್ರೀತಿ ಇರಬೇಕು, ನಿಮ್ಮ ಮುಖದಲ್ಲಿ ನಗು ಇರಬೇಕು, ಒಬ್ಬರಿಗೆ ಗೌರವ ಕೊಡ್ಲಿಕ್ಕೆ ಕಲಿಬೇಕು, ಶರಣಾಗತಿ ಭಾವನೆ ಇರಬೇಕು. ಇಂಥ ವಿಚಾರಗಳೆಲ್ಲ ನಮ್ಮಲ್ಲಿ ಬರುವಾಗ ತನ್ನಿಂದ ತಾನಾಗಿ ಪ್ರಕೃತಿಯೇ ಸಹಾಯ ಮಾಡಿಕೊಳ್ತದೆ ನಮಗೆ. ನಮಗೆ ಯಾರು ವೈರಿಗಳಿಲ್ಲ, ಯಾರು ಶತ್ರುಗಳಿಲ್ಲ ನಮಗೆ. ನಮ್ಮ ಒಳಗೆ ನಮ್ಮ ಶತ್ರು ಇರುವುದು, ನಮ್ಮ ಹತ್ರವೇ ನಮ್ಮ ಶತ್ರು ಇರುವುದು. ಆ ಶತ್ರುವನ್ನು ನಾವು ಸರಿ ಮಾಡಿದರೆ ಎಲ್ಲ ಶತ್ರುವನ್ನು ನಾವು ಗೆದ್ದಾಗೆ. ಆ ಶತ್ರುವನ್ನು ನೀವು ಮೊದಲು ಸರಿ ಮಾಡಲಿಕ್ಕೆ ಪ್ರಯತ್ನ ಪಡಿ, ಇದನ್ನು ಹೇಳುದು. ಅರ್ಥ ಆಯ್ತಾ? ಆ ಶತ್ರು ಯಾರು ಗೊತ್ತುಂಟ? ನಿಮ್ಮ ಕಣ್ಣು, ಕಿವಿ, ನಾಲಿಗೆ. ನಿಮ್ಮ ಕಣ್ಣು, ಕಿವಿ, ನಾಲಿಗೆ, ಈ ಮೂರು ಶತ್ರುಗಳಿದ್ದಾರಲ್ಲ, ಇವರು ವೆರಿ ಡೇಂಜರ್. ಇವರು ಏನ್ ಬೇಕಾದ್ರೂ ಮಾಡಿಬಿಡ್ತಾರೆ. ಇದನ್ನು ಅರ್ಥ ಮಾಡಿಕೊಳ್ಳಿ ಅಂತ ಹೇಳುದು. ಅರ್ಥ ಆಗ್ತದಾ? ಇದನ್ನು ನಿಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಪ್ರಯತ್ನ ಪಡಿ. ಕಣ್ಣ ಮುಂದೆ ಏನಾದ್ರು ಕಾಣುವ ಕೋಪ ಬರ್ಬೋದು ಒಳಗೆ, ಅದು ಸ್ವಲ್ಪ ಕಣ್ಣು ಮುಚ್ಚಿ ಆ ಸಮಯದಲ್ಲಿ. ಕಿವಿಯಲ್ಲಿ ಯಾವುದೊಂದು ವಿಷಯ ಕೇಳೋದು ಏನೋ ಒಂದು ಅನಿಸಬಹುದು, ಅರ್ಥ ಆಯ್ತಲ್ಲ? ಆಗ ಸ್ವಲ್ಪ ಕಿವಿ ಮುಚ್ಚಲಿಕ್ಕೆ ಕಲಿ, ಆ ಸ್ವಲ್ಪ ಹೊತ್ತಾಗ ಮೌನವಾಗಲಿಕ್ಕೆ ಕಲಿ. ನಾಲಿಗೆಗೆ ಇರುವಿಲ್ಲ, ಹೇಗೂ ಬೇಕಾದ್ರೂ ಮಾತಾಡ್ತಾರೆ. ಇವತ್ತು ಒಳ್ಳೆಯವ ಅಂತ ಹೇಳ್ತಾರೆ, ನಾಳೆ ಅದೇ ನಾಲಿಗೆ ಕೆಟ್ಟವ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ವ? ಇವತ್ತು ಕೆಟ್ಟವ ಅಂತ ಹೇಳಿದ ನಾಲಿಗೆ ಅದೇ ನಾಲಿಗೆ ಒಳ್ಳೇದು ಅಂತ ಹೇಳ್ತಾರೆ. ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅಂತೇಳಿ. ಓದೋದು ಓದದೆ ಮತ್ತೆ ಅದು ಎರಡು ಜಾಯಿಂಟ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ. ಆಗ ನಾವು ಆಡುವ ಮಾತುಗಳೆಲ್ಲ ಪವಿತ್ರವಾಗಿರಲಿ ಅಂತ ಹೇಳುದು ಅಷ್ಟೇ, ಬೇರೆ ಅಂತ ಹೇಳಲಿಕ್ಕಿಲ್ಲ. ಇದು ಮೂರು ಬಹಳ ಸೂಕ್ಷ್ಮವಾದ ವಿಚಾರ, ಆದರೆ ಬಹಳ ಎತ್ತರದ ವಿಚಾರ. ಇದರ ಮೂರನ್ನು ಗಟ್ಟಿ ಹಿಡ್ಕೊಂಡ್ರೆ ಉಂಟಲ್ವಾ, ಅವನು ಎಲ್ಲಿಗೂ ಬೇಕಾದ್ರೂ ಹೋದನು. ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ಅಂತ ಹೇಳುದು. ಇಂಥ ವಿಷಯವನ್ನೆಲ್ಲ ಮಾತಾಡಲಿಕ್ಕೆ ತಿಳಿಲಿಕ್ಕೆ ಬರಬೇಕು ಗುರು ಪೂಜೆಗೆ, ಗುರುವಿನ ಸೇವೆಗೆ. ಅರ್ಥ ಆಗ್ತಾ ಹೇಳುದು? ಭಕ್ತರಾಗಿ ಬರುವಾಗ ಸಿಕ್ಕಿದ್ದು ಲಾಭ, ಇದನ್ನು ತಿಳಿದಿಟ್ಟುಕೊಳ್ಬೇಕು. ಭಕ್ತರಂದ್ರೆ ಆತ್ಮೀಯರು ಅಂತ ಅರ್ಥ. ಆದ ಕಾರಣ ಪ್ರೀತಿಯಿಂದ ಮಾತಾಡ್ತಾರೆ ಭಕ್ತರ. ಅರ್ಥ ಆಗ್ತಾ ಹೇಳುದು? ಶಿಷ್ಯರು ಅಂದ್ರೆ ಸತ್ತು ಹೋದವರು ಅಂತಲೇ.
ಜೀವ ಇಲ್ಲದವರು ಅಂತ ಅರ್ಥ. ಅವರು ಶಿಷ್ಯರಾಗಲಿಕ್ಕೆ ಸಾಧ್ಯ. ಶೂನ್ಯ ಸ್ಥಿತಿಯಲ್ಲಿರುವವರೆಗೂ ಶಿಷ್ಯ ಅಂತ ಹೇಳುದು. ಅವರಿಗೆ ಬೈದ್ರು ಸರಿ, ಹೊಡೆದ್ರು ಸರಿ, ಏನು ಮಾಡಿದ್ರು ಸರಿ, ಅವಮಾನ ಮಾಡಿದ್ರು ಸರಿ, ಅವರು ಅಲುಗಾಡುದಿಲ್ಲ, ಸ್ಟ್ರಾಂಗ್ ಆಗಿರ್ತಾರೆ. ಅವ್ರು ಜೀವಂತವಾಗಿದ್ದು ಸತ್ತು ಹೋಗಿರ್ತಾರೆ. ಜೀವಂತವಾಗಿದ್ದು ಸತ್ತು ಹೋಗಿ ಯಾರು ಇರ್ತಾರೋ ಅವರು ಈ ಪ್ರಪಂಚಕ್ಕೆ ಏನೋ ಒಂದು ಒಳಿತು ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳುದು. ಅಷ್ಟು ಸುಲಭ ವಿಚಾರ ಅಲ್ಲ, ಅರ್ಥ ಆಯ್ತಲ್ವ? ಕುಂಭಮೇಳ ನಡೀತಾ ಉಂಟು ಒಂದು ಸೈಡಲ್ಲಿ 144 ವರ್ಷಕ್ಕೊಂದ್ಸಲ. ಈ ವರ್ಷ ಆ ಕುಂಭಮೇಳದಲ್ಲಿ ತೈಪೂಜೆ ಸಿಕ್ಕಿದೆ, ಇಷ್ಟೆಲ್ಲ ಜನರು ಭಾಗವಹಿಸ್ತಾರೆ, ಇಷ್ಟೆಲ್ಲ ಭಕ್ತರು ಭಾಗವಹಿಸ್ತಾರೆ ಅಂತ ಹೇಳಿದ್ರೆ ಅದು ನಿಮ್ಮ ನಿಮ್ಮ ಜ್ಞಾನಕ್ಕೆ ಬಿಟ್ಟ ವಿಚಾರ.
Guruve Sharanam.
ಎಲ್ಲ ಹೇಳಿ ಎಲ್ಲ ಆಗುವ ವಿಚಾರ ಅಲ್ಲ ಇದು. ಹೇಳಿ ಎಲ್ಲ ಇದು ತಲೆಗೆ ಹೋಗಲಿಕ್ಕೆ ಇಲ್ಲ, ಸುಮ್ಮನೆ ಹೇಳ್ಬೇಕಷ್ಟೇ ಬಾಯಲ್ಲಿ. ಅದು ನಿಮ್ಮ ಒಳಗೆ ಹೋಗಬೇಕು ಅಂದರೆ ನಿಮ್ಮ ಒಳಗೆ ಅದು ಉದಯ ಆದರೆ ಮಾತ್ರ. ಅರ್ಥ ಆಯ್ತಲ್ವ? ಒಂದು ಬೀಜ ಹಾಕಿದ್ರೆ ಸಸಿ ಮೇಲೆ ಬರಬೇಕು ಅಂತ ಹೇಳಿದ್ರೆ ಕೆಳಗೆ ಬೇರು ಬಿಡಬೇಕು. ಕೆಳಗೆ ಬೇರು ಬಿಡದೆ ಅದು ಮೇಲೆ ಬರುದಿಲ್ಲ. ಹೇಗೆ ಬರ್ತದೆ? ಮೊದಲು ಬೇರು ಬಿಡಬೇಕಲ್ಲ. ಆ ಬೇರು ಬಿಟ್ಟದು ಸ್ಟ್ರಾಂಗ್ ಆಗ್ತಾ ಸ್ಟ್ರಾಂಗ್ ಆಗ್ತಾ ಸ್ಟ್ರಾಂಗ್ ಆಗ್ತಾ ಹೋಗ್ತದೆ ಅಂತ ಹೇಳುದು. ಹಾಗೆ ಯಾವಾಗ ಒಂದು ಗುರುವಿನ ಮಾತನ್ನು, ಒಂದು ಹಿರಿಯರ ಮಾತನ್ನು, ಒಂದು ಜ್ಞಾನಿಗಳ ಮಾತನ್ನು, ಯೋಗಿಗಳ ಮಾತನ್ನು ನಿಮ್ಮ ಅಂತರಾತ್ಮದೊಳಗೆ ನೀವು ಇಳಿಸಲಿಕ್ಕೆ ಪ್ರಯತ್ನ ಪಡ್ತಿರೋ ಆವತ್ತು ನಿಮಗೆ ಅದರ ಟೇಸ್ಟ್ ಸಿಗುದು. ಅಲ್ಲಿವರೆಗೆ ಆ ವಿಷಯ ನಿಮಗೆ ಗೊತ್ತಾಗುದು, ಚಾನ್ಸ್ ಇಲ್ಲ ಗೊತ್ತಾಗುದು. ಅರ್ಥ ಆಯ್ತಾ? ಯಾವುದೋ ಒಂದು ಜನ್ಮದ ಪುಣ್ಯದಿಂದ ಬರ್ತಾ ಇದೆ ಸೋಲ್ ಲವ್ ಇಂದ.
Guruve Sharanam.
ಅರ್ಥ ಆಯ್ತಾ? ಇದು ಟೋಟಲ್ ಸೋಲ್ ಲವ್ ಅಂತ ಹೇಳುದು.
Guruve Sharanam.
ಅರ್ಥ ಆಯ್ತಲ್ಲ? ಇಷ್ಟೊತ್ತು ಮಾತಾಡಿ ಸೋಲ್ ಲವ್ ಅಂತ ಹೇಳುದು. ಇಷ್ಟೊತ್ತು ಮಾತಾಡಿದ್ರೆ ನಿಮ್ಮ ಸೋಲಿಗೆ ಅಂತ ಹೇಳುದು. ನಿಮ್ಮ ಸೋಲ್ನ ಹತ್ರವೇ ಪ್ರೀತಿ ಮಾಡಿದ್ರು ಅಂತ ಹೇಳುದು. ನಿಮ್ಮ ಫಿಸಿಕಲ್ ಬಾಡಿ, ಕಾಯ ಶರೀರವನ್ನು ನೋಡುವುದಲ್ಲ, ನೋಡುವುದಿಲ್ಲ. ಈ ಕಾಯ ಶರೀರಕ್ಕೆ ವ್ಯಾಲ್ಯೂ ಇಲ್ಲ. ಅರ್ಥ ಆಯ್ತಾ? ಈ ಕಾಯ ಶರೀರವನ್ನು ಆಟ ಆಡಿಸುವುದು ಉಂಟಲ್ಲ, ಅದಕ್ಕಿರುವುದು ವ್ಯಾಲ್ಯೂ. ಅದನ್ನು ಪ್ರೀತಿಸಬೇಕು. ಅದನ್ನು ಪ್ರೀತಿಸುವಾಗ ನಮಗೆ ಆ ಪರಮಾತ್ಮ ಯಾರು ಅಂತೇಳಿ ಗೊತ್ತಾಗುತ್ತೆ. ಜೀವಾತ್ಮ ಜೀವಾತ್ಮವನ್ನು ಪ್ರೀತಿಸಬೇಕು. ಅರ್ಥ ಆಗ್ತಾ ಹೇಳುದು? ಜೀವಾತ್ಮ ಜೀವಾತ್ಮವನ್ನು ಪ್ರೀತಿಸುವಾಗ ಪರಮಾತ್ಮ ಯಾರು ಅಂತೇಳಿ ಗೊತ್ತಾಗುತ್ತೆ. ಇದು ಜೀವಾತ್ಮ ಮೇಲೆ ಪ್ರೀತಿ ಬರುದಿಲ್ಲ, ಪರಮಾತ್ಮ ಮೇಲೆ ಪ್ರೀತಿ ಬಂದ್ರೆ ಏನು ಪ್ರಯೋಜನ? ಪರಮಾತ್ಮ ಹೇಳ್ತಾರೆ, ನಾನು ನಿನ್ನ ಒಳಗಿದ್ದೇನಪ್ಪ, ನೀನು ಇಲ್ಲೆಲ್ಲ ಹೋಗಿ ಏನೆಲ್ಲ ಮಾಡ್ತಾ ಇದ್ದೀಯಲ್ಲ ಅಂತ ಹೇಳಿ. ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರಿಡೀ ಕೇಳಿದರು ಬೆಣ್ಣೆ ಬೇಕು ಅಂತ ಹೇಳಿ. ಆ ಸ್ಥಿತಿ ಅಂತ ಹೇಳುದು. ಹಾಗೆ ಎಲ್ಲರೊಳಗೆ ಒಳ್ಳೆ ಪ್ರತಿಭೆ ಉಂಟು, ಎಲ್ಲರ ಒಳಗೆ ಎಲ್ಲ ಶಕ್ತಿಯನ್ನು ಎಲ್ಲ ಜ್ಞಾನವನ್ನು ಭಗವಂತ ಕರುಣಿಸಿದ್ದಾನೆ. ನೀವು ಜನ್ಮಕ್ಕೆ ಬರುವಾಗಲೇ ಪಡೆದುಕೊಂಡು ಬಂದ ಆಗಿದೆ. ನೀವು ಮನುಷ್ಯ ಜನ್ಮಕ್ಕೆ ಬರಬೇಕು ಅಂತ ಹೇಳಿದ್ರೆ ಅನೇಕ ಜನ್ಮದ ಪುಣ್ಯದಿಂದ ಬಂದದ್ದು. ಈ ಪುಣ್ಯವನ್ನು ಉಳಿಸಿಕೊಳ್ಳಿ, ಇದನ್ನು ಬೆಳೆಸಿಕೊಳ್ಳಿ, ಇದು ಪ್ರಪಂಚಕ್ಕೆ ಹಂಚಿಕೊಳ್ಳಿ. ವಿಷಯ
Guruve Sharanam.
ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ.